ಹಲೋ.
ಸರ್ ನಮಸ್ಕಾರ, ಅದು ಟ್ಯಾಕ್ಟ್ರಿ ಕಳಿಸಿಲ್ಲ, ಸೇಲಿಗಿದೆಯಾ?
ಹಾ ಸರ್, ಸೇಲಿಗಿದೆ.
ಸರ್, ಯಾವ ಕಂಪ್ನಿ ಗಾಡಿ ಹೆಸರು ಏನದು?
ಅದು ಮಹೀಂದ್ರ ಕಂಪ್ನಿ ಗಾಡಿ ಸರ್. ಇವಾಗ ನ್ಯೂ ಮಾಡಲ್ ಹಿಂದೂಸ್ತಾನಲ್ಲಿ ತೆಗ್ದಾನ ಸರ್, ಬೋನಟ್ ಚೇಂಜ್ ಮಾಡಿ.
ಸರ್, ಮಾಡಲ್ ಎಷ್ಟು?
ಮಾಡಲ್ ಇಪ್ಪತ್ತೊಂದು ಸರ್ ಅದು.
ಸರ್, ಗಾಡಿಗೆ ಓನರ್ ಎಷ್ಟಿದ್ರೆ?
ಓನರ್ ಫಸ್ಟ್ ಓನರ್ ನಾವೇ ಸರ್ ಅದಕ್ಕೆ.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
ಸರ್, ಎರಡೂವರೆ ಸರ್ ಆಗಿದೆ ಓಡಿ ಸರ್ ಗಾಡಿ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಕಂಡೀಷನ್ ಚೆನ್ನಾಗಿದೆ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್ ಎಲ್ಲ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಸರ್.
ಸರ್, ಇಂಜಿನ್ ಅಷ್ಟೇ ಕೊಡ್ತೀರಿ, ಜೊತೆ ಬೇರೆ ಏನಾರು ಇದೆಯಾ?
ಇಲ್ಲ ಸರ್, ಇಂಜಿನ್ ಮತ್ತೆ ಒಂದೇ ಕೊಡೋದ್ರಿ.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಐತಿ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನ್?
ಗಾಡಿ ಲೊಕೇಶನ್ ಸರ್, ಬಿಜಾಪುರ ಜಿಲ್ಲಾ, ತಾಲೂಕು ಇಂಡಿ ಇಲ್ಲೇ ಇರೋದು.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ನಾವು ಓನರ್ ಸರ್.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರ ಮಾಡ್ಕೋಬೇಕು ಸರ್. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಕೊಡ್ತೀನಿ ನಾ. ಇಲ್ಲಿ ಎಲ್ಲಿ ಯಾರು ಲೋಕಲ್ ತೊಂದ್ರ ಅಂದ್ರೆ ಇಲ್ಲೇ ಟ್ವೆಂಟಿ ತರ್ಟಿ ಸಿಕ್ಸ್ ಕೊಡ್ತಾರೆ ಸರ್. ಆ ಕಡೆ ತೊಂದವ್ರಿಗೆ ಕ್ಲಿಯರ್ ಕೊಡ್ತಾರೆ ಸರ್ ಏನೋ.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಸರ್ ಐದು ತೊಂಬತ್ತೇಳು ಸರ್. ಒಂದು ಫೈನಲ್ ಆಗಿ ಒಂದು ಐದೂವರೆ ಐದು ಅರವತ್ತು ಮಾತ್ರ ಕೊಡ್ತೀವಿ ಸರ್.
ಸರ್, ಏನು ಚೂರು ಹೆಚ್ಚು ಕಡಿಮೆ ಆಗುತ್ತಾ ಅದು ಫೈನಲ್ ಸರ್?
ಅದೇ ಫೈನಲ್ ಆಗುತ್ತೆ sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay okay sir, okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.